ಇಲ್ಲ, ಅವರಿಲ್ಲ, ಇವರಿಲ್ಲ ಇದ್ದೇ ಇರ್ತಾರೆ.
ಅಲ್ಲ, ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿ ಏನೈತಲ್ರಿ, ಈಗ ಸಿದ್ದರಾಮಯ್ಯ ಇಳಿಸೋದು ಅಷ್ಟು ಸರಳ ಇಲ್ಲ. ಇವ್ರು ತಿಳ್ಕೊಂಡಿರ್ಬೇಕು ಏನು ಕ್ರಾಂತಿ ಆಗೋದು ಅಷ್ಟು ಸರಳ ಇಲ್ಲ. ಯಾವುದು ಒಡೆದು ಬಂದ್ರೂ ನಮ್ಮಲ್ಲಿ ಕೆಲವು ಮಂದಿ ಕೂತಾರೆ, ಉಪಮುಖ್ಯಮಂತ್ರಿ ಆಗಬೇಕು, ಅವರು ಉಪಮುಖ್ಯಮಂತ್ರಿ ಆಗಲಿ, ಏನೋ ಪಾಲ ಮಾಡ್ಕೊಂಡು ಹೀಗೆ ಕೂತಾರೆ. ನಮ್ಮ ಕೇಂದ್ರದವರು ಯಾವ ಕಾಲಕ್ಕೂ ಇವ್ರ ಜೋಡ ಸರ್ಕಾರ ಮಾಡಿದ್ರೆ ನಾವು ಮುನಿಗೆ ಹೋಗ್ತೀವಿ. ಅದಕ್ಕೆ ನವೆಂಬರ್ ಕ್ರಾಂತಿ ಏನೂ ಆಗೋದಿಲ್ಲ, ಇವರೇ ಸರ್ಕಾರ ಮುಂದುವರಿತದೆ. ಇವ್ರು ಎಷ್ಟು ಹಾಳಾಗಬೇಕು ಹಾಳಾಗಿ ಹೋಗ್ತಾರೆ. ಮುಂದೆ ಜನ ಹಿಂದೆ ಒಮ್ಮೆ ವೀರೇಂದ್ರ ಪಾಟೀಲರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ನೂರ ಎಂಬತ್ನಾಲ್ಕು ವಿಧಾನಸಭೆ ಬಂದಿಲ್ಲ, ಹಂಗೆ ಕರ್ನಾಟಕದಲ್ಲಿ ಹಿಂದೂ ಪರವಾದಂಥ ಒಂದು ಸರ್ಕಾರ ಬರ್ತದೆ.
ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಪಕ್ಷಕ್ಕೆ ಕರ್ಕೊ ಬರ್ಬೋದು ಪ್ಲಾನ್ ಅಂದ್ರೆ ಇವ್ರ ಪ್ರಯತ್ನ
ಯಾರ್ರೀ
ರಾಜ್ಯ ರಾಜ್ಯ ನಾಯಕರಾಗಿ ಇದೆಯಾ ಸರ್ ಅಂತ?
ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು
ಆ ಬಿ ಜೆ ಪಿ ಕರ್ಕೊಂಡು ಬಂದು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತಂದ್ರೆ
ಆ ಥರದ್ದು ಏನೋ ಪ್ಲಾನ್ ಇದೆಯಾ ಸರ್ ರಾಜ್ಯ ನಾಯಕರಾಗೆ?
ಆ ಥರದ್ದು ಏನಾದ್ರು ಪ್ಲಾನ್ ಮಾಡಿತಾ ಇದಾರ ಇವ್ರು?
ಇಲ್ಲ ನೋಡ್ರಿ, ಇಲ್ಲಿ ನೋಡಿದವ್ರು ಎಲ್ಲ ಈಗ ಡಿ ಕೆ ಶಿವಕುಮಾರ್ ಭದ್ರಕೋಟೆ ಅಂತ ಹೇಳ್ಕೊಂಡು ಬಲ್ಲೆ ನಾ ಬಂದೀನಿ. ಈಗ ಇಲ್ಲಿ ವಾತಾವರಣ ನೋಡಿದ್ರೆ ಇಲ್ಲೇ ನಾವು ಬರ್ಲಾಕತ್ತೀವಿ ಮುಂದಿನ ಚುನಾವಣೆಯಲ್ಲಿ. ಇಲ್ಲೇ ಬಿ ಜೆ ಪಿ ಅಥವಾ ಹಿಂದೂ ಪರವಾದಂಥ ಅಲ್ಲೇ ಐತಿ. ಈಗ ಅವ್ರನ್ನ ತೊಗೊಂಡು ಬಂದು ಇವ್ರು ಮಾಡಿದ್ರೆ ನಾವೆಲ್ಲ ಮುನಿಗೆ ಹೋಗ್ಬಿಡ್ತೀವಿ. ಈಗ ಏನು ಟೀಕಾ ಮಾಡೋರು ಹೇಳ್ರಿ ನೋಡಿ, ನಾಳೆ ವಿಧಾನಸಭೆದಾಗ ಪ್ಲ್ಯಾನ್ ಇತ್ತು,
ಅಲ್ಲ, ಆ ಥರದ್ದು ಪ್ಲಾನ್ ಇದೆಯಾ ಸರ್? ಇತ್ತಾ ಸರ್? ಈಗ ಕೈ ಬಿಟ್ಟಿದ್ದಾರೆ.
ಕೈ ಬಿಟ್ಟಾರೆ
ಯಾರು ಸರ್ ಪ್ಲಾನ್ ಮಾಡಿದ್ರು?
ಪ್ಲ್ಯಾನ್ ಅವರೇ Vijayendra ಎಲ್ಲ. ಒಂದು ಆರು ತಿಂಗಳಿಂದ ನಾನೇನು ಉಚ್ಚಾಟನೆ ಮಾಡ್ಯಾರಲ್ಲ, ಉಚ್ಚಾಟನೆ ಮಾಡಿದ ದಿವಸ ನನಗೊಬ್ಬ ಬಿ ಜೆ ಪಿ ರಾಷ್ಟ್ರೀಯ ಒಬ್ಬ ನಾಯಕರು ನನಗೆ ಫೋನ್ ಮಾಡಿದರು. ಅವ್ರು ಏನು ಹೇಳಿದ್ರಂದರೆ, Vijayendra ಮತ್ತು ಡಿ ಕೆ ಶಿವಕುಮಾರ್ ಕೂಡಿ ಮಾತುಕತೆಯಾಗಿದೆ, ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಯಾಗಿ Vijayendra ಆಗ್ಬೇಕಂತೇಳಿ ಒಪ್ಪಂದ ಆಗಿದೆ. ಇವರು ಐವತ್ತರಿಂದ ಅರವತ್ತು ಎಮ್ ಎಲ್ ಎಗಳನ್ನು ತೊಗೊಂಡು ಬರ್ತೀನಿ ಅಂತ ಇವ್ರು ಹೇಳ್ಯಾರ. ಅಲ್ಲಿಂದ ಅವ್ರು ಅನಾಲಿಸಿಸ್ ಮಾಡ್ಯಾರ ನಮ್ಮ ಹೈಕಮಾಂಡ್ದವ್ರು. ಅವ್ರಿಗೆ ಇಂಟರ್ವ್ಯೂ ರಿಪೋರ್ಟು ಎಲ್ಲ ರಿಪೋರ್ಟ್ ಪ್ರಕಾರ ಡಿ ಕೆ ಶಿವಕುಮಾರಿಂದ ಹತ್ತರಿಂದ ಹನ್ನೆರಡು ಜನ ಅಟ್ಟೆ ಅದಾರ, ಇದು ವಿಫಲ ಆಗ್ತದೆ, ಇದು ಕೈ ಹಾಕಬೇಡ್ರ ಅಂದ ಮ್ಯಾಗ ಬಿಟ್ಟರು. ನಾನು ಉಚ್ಚಾಟನೆ ಮಾಡೋ ಉದ್ದೇಶ ಏನಿತ್ತಂದ್ರೆ, ಯತ್ನಾಳಿದ್ರೆ ಡಿ ಕೆ ಶಿವಕುಮಾರ್ ಎಲ್ಲ ವಿರೋಧ ಮಾಡ್ತಾನಂತೇಳಿ ಇವನು ಉಚ್ಚಾಟನೆ ಮಾಡಿಬಿಟ್ರೆ ಆಯಿತು.
ಅದೇ ಉದ್ದೇಶ.
ಉಚ್ಚಾಟನೆ ಮಾಡಿದ್ರು ನಾನು ಬೇರೆ ಪಕ್ಷಕ್ಕೆ ಓಟ್ ಹಾಕ್ಲಕ್ಕೆ ಬರೋದಿಲ್ಲ. ಏನು ಮಾಡ್ತಾರೆ, ನಾಳೆ ಉಚ್ಚಾಟನೆ ಮಾಡ್ತಾರೆ, ಅವರು ಸರ್ಕಾರ ಮಾಡಿದ್ರೆ ತಿಳ್ಕೊ, ಅವಾಗ ಎಕ್ದಮ್ ನಾನು ಸಸ್ಪೆನ್ಷನ್ ವಾಪಸ್ ತೊಗೊಂಡು ವಿಪ್ ಕೊಟ್ಬಿಡ್ತಾರೆ.
ಅಂದ್ರೆ ಡಿ ಕೆ ಶಿವಕುಮಾರ್ಗೋಸ್ಕರ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಅವರು.
ಆಯ್ತು, ಇವರು ಒಪ್ಪಂದ ಪ್ರಕಾರ. ಯಾಕಂದ್ರೆ ನಾನು ವಿರೋಧ ಮಾಡ್ತಿದ್ದೆ.
ಜೆಡಿಎಸ್ ಕತೆ ಸರ್, ಜೆಡಿಎಸ್ ಬೇರೆ ಜೊತೆ
ಹಾಂ, ನೋಡ್ರಿ, ಜೆ ಡಿ ಎಸ್ನವ್ರ ಲಾಭ ನಮಗಾಗಿದೆ ಬಿ ಜೆ ಪಿದ. ಹೆಂಗಾಗಿದೆ ಅಂದರೆ ನಿಜವಾಗಿ ನಿಮ್ಗೆ ಹೇಳ್ತೇನೆ, ಕೆಲವೊಂದು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಭಾಳ ಡೌನ್ ಇತ್ತು. ಉದಾಹರಣೆಗೆ ತುಮಕೂರು, ಮೈಸೂರು, ಅಲ್ಲಿಂದ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮೀಣ, ದಕ್ ಏನು ಅದಾವಲ್ಲ ಕ್ಷೇ ಒಂದು ಏಳೆಂಟು ಕ್ಷೇತ್ರದಾಗ ಲಾಭ ಅಂತೂ ಆಗಿದೆ, ಅದರಿಂದ ಹಾನಿ ಏನಾಗಿಲ್ಲ. ದೇವೇಗೌಡರನ್ನ ಇವತ್ತು ನಮ್ಮ ಸೋಮಣ್ಣವ್ರು ನೆನಪು ಯಾಕೆ ನೆನೆಸ್ತಾರೆ ಅಂದ್ರೆ ದೇವೇಗೌಡರನ್ನ ಕುಮಾರಸ್ವಾಮಿ ಅವರು.